ಅಧಿಕಾರದ ಕೊನೆಯ ದಿವಸ ಬರೆದು ಕೊಟ್ಟು ಹೋದ್ರಲ್ಲ, ಅದಕ್ಕೆ ಅಧಿಕಾರದ ಕೊನೆಯ ದಿವಸ ಬರೆದು ಕೊಟ್ಟು ಹೋದ್ರಲ್ಲ, ಅವ್ರು ಯಾವಾಗ ಅಪ್ಪ ಆಗಿದ್ರು?
ಗೆಜೆಟ್ ಅಲ್ಲಿ ಇಲ್ದೇ ಇದ್ರೆ ಗೆಜೆಟ್ ಅಲ್ಲಿ ಇಲ್ದೇ ಇದ್ರೆ ಮನ್ಮೋಹನ್ ಸಿಂಗ್ನ ಅಪ್ಪ ಅಂತ ಒಪ್ಕೋತೀನಿ. ಗೆಜೆಟ್ ಅಲ್ಲಿ ಇದ್ರೆ ನೀವ್ ಯಾರನ್ನ ಅಪ್ಪ ಅಂತ ಒಪ್ಕೋತೀರ ಅಂತ ಹೇಳಿ.
ನಾ Abdul Razak, I am asking you.
Gazette ಅಲ್ಲಿ ಇದ್ದು ಗೆಜೆಟ್ ಅಲ್ಲಿ ಇದ್ದು ಸರ್, ಒಂದ್ಸಲ ಅಲ್ಲ, ಐದೈದು ಸಲ gazette notified property, gazette notified property,
ಕಟ್ಟ ಕಡೆಯ ದಿವಸ, ಕಟ್ಟ ಕಡೆಯ ದಿವಸ, ಕಟ್ಟ ಕಡೆಯ ದಿವಸ ಅಬ್ದುಲ್ ರಜಾಕ್, Abdul Razak ಕಟ್ಟ ಕಡೆಯ ದಿವಸ, ಕಟ್ಟ
ಎರಡ್ ಸಾವಿರದ
gazette ನಮ್ಮಪ್ಪ ಮಾಡೋದಲ್ಲ, ಸರ್ವೇಯರ್ ಮಾಡೋದು.
ಕಡೆಯ ದಿವಸ ವಕ್ಫ್ ಬೋರ್ಡ್ ಹೆಸರಿಗೆ ಮಾಡಿಕೊಟ್ಟು ಹೋದದ್ದು, ವಕ್ಫ್ ಬೋರ್ಡ್ ಹೆಸರಿಗೆ ಮಾಡಿಕೊಟ್ಟು ಹೋದದ್ದು.
ಗವರ್ಮೆಂಟ್ ಅಪಾಯಿಂಟೆಡ್ ಸರ್ವೇಯರ್ ಸರ್ವೆ ಮಾಡಿ ಇದು ಗೆಜೆಟ್ ಪ್ರಾಪರ್ಟಿ ಅಂತ ಹೇಳಿದ್ಮೇಲೆ ಅದೇ ವಕ್ಫ್ ಪ್ರಾಪರ್ಟಿ. ನಾನು ನಮ್ಮಪ್ಪ ಹೇಳಿದ ಪ್ರಾಪರ್ಟಿ ವಕ್ಫ್ ಆಗಲ್ಲ.
Come on, come on.
Surveyor appoint
ಬಂದ್
He is Gandu.
Gandu, Gandu.
Gandu. Gandu.
He is proper Gandu.
Him, him is proper Gandu.
Proper Gandu, yeah.
Real Gandu. He's real Gandu.
Yes, yes.
ನಂತರ ಹಣ ಜಾಸ್ತಿ ಇದೆ, ನಾನು ಬಡವ್ರಿಗೋಸ್ಕರ ಅವ್ನು ಕೊಡಬೇಕು, ಆದ್ರೆ ಅದನ್ನ ಮೇಂಟೈನ್ ಮ್ಯಾನೇಜ್ ಮಾಡೋಕ್ಕೆ ಒಂದು ಬೋರ್ಡ್
ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್ ಮೂಲಕ ಈ ಕಾರ್ಯಕ್ರಮ ನೋಡ್ತಾ ಇರುವ ಪ್ರತಿಯೊಬ್ಬರು, ವಿಶೇಷವಾಗಿ ಮುಸ್ಲಿಮರು, ಮುಸ್ಲಿಂ ಮುಖಂಡರಲ್ಲಿ ಒಂದು ಚಾಲೆಂಜ್ ಮಾಡ್ತೀನಿ ನಾನು. ಚಾಲೆಂಜ್ ಇದೆ ಅಬ್ದುಲ್ ರಜಾಕ್.
ಮಾಡಿ ಸರ್, ಮಾಡಿ ಸರ್, ನಾನು ಒಂದು ಚಾಲೆಂಜ್ ಮಾಡ್ತೀನಿ.
ಎರಡು ಸಾವಿರದ ಆರರಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಎಕರೆ ಇತ್ತು ವಕ್ಫ್ನ ಆಸ್ತಿ.
ಹೌದು ಹೌದು
ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅದು ಒಂಬತ್ತು ಲಕ್ಷ ನಲವತ್ತು ಸಾವಿರ ಎಕರೆ ಆಗಿದೆ.
ಹೌದು, ಆಯ್ತು.
ಒಂದ್ಸಲ ಸ್ಕ್ರೀನ್ ಮೇಲೆ ನಂಬರ್ಸ್ ಹಾಕ್ಬಿಡಿ. ಒಂದು ಲಕ್ಷ ಇಪ್ಪತ್ತು ಸಾವಿರ ಎರಡು ಸಾವಿರದ ಆರರಲ್ಲಿತ್ತು, ಒಂಬತ್ತು ಲಕ್ಷ ನಲವತ್ತು ಸಾವಿರ ಈಗಾಗಿದೆ. ಎರಡು ಸಾವಿರದ ಆರಕ್ಕಿಂತ ಮುಂಚಿನ ಜಮೀನಿನ ವಿಷಯಕ್ಕೆ ನಾನು ಹೋಗೋದಿಲ್ಲ, ಆಯ್ತಪ್ಪ ವಕ್ಫ್ ಅಂತ ಅನ್ಕೊಳ್ಳೋಣ. ಒಂದು ಲಕ್ಷ ಇಪ್ಪತ್ತು ಸಾವಿರ ಎಕರೆ ಈಗ ಒಂಬತ್ತು ಲಕ್ಷ ನಲವತ್ತು ಸಾವಿರ ಆಗಿದೆಯಲ್ಲ, ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಹೆಚ್ಚುವರಿಯಾಗಿ ಎಂಟು ಲಕ್ಷ ಇಪ್ಪತ್ತು ಸಾವಿರ ಎಕರೆ ವಕ್ಫಿಗೆ ಬಂದಿದೆ ಅಂತ ಅರ್ಥ.
ಅಜಿತ್ ಅಜಿತ್ ಜಿ ಸಿಂಪಲ್ ಹೇಳಿ ಹೇಳಿ
ಎಂಟು ಲಕ್ಷ ಇಪ್ಪತ್ತು ಸಾವಿರ ಎಕರೆ. ಈ ಒಂದೊಂದು ಒಂದೊಂದು ನಿಮಿಷ ಪೂರ್ತಿ ಕೇಳಿಸ್ಕೊಂಬಿಡಿ, ನನ್ನ ಚಾಲೆಂಜ್ ಏನು ಅನ್ನೋದು ಕೇಳಿಸ್ಕೊಳ್ಳಿ. ಈ ಎಂಟು ಲಕ್ಷ ಇಪ್ಪತ್ತು ಸಾವಿರ ಎಕರೆ ಜಮೀನನ್ನ ಯಾರ್ಯಾರು ವಕ್ಫಿಗೆ ದಾನ ಮಾಡಿದ್ರು ಅನ್ನುವ ದಾನ ಪತ್ರಗಳನ್ನ ದೇಶದ ಮುಂದೆ ವಕ್ಫ್ ಬೋರ್ಡ್ ಇಡಬೇಕು.
ಇಡ್ಬೇಕಷ್ಟೇ.
ಸಿಂಪಲ್.
बसर भाई, ओए बसर भाई, तुम्हें मालूम है मैं कौन मालूम है? तेरा बीवी का देवर मियाँ बात करी सो। ए तेरा कुंडी में चर्बी इದ್ರೆ आदर रे आदर आदर ಅದೇ ಏ ಬಾರಲೋ आने का टाइम है, खुशका खुशका खाने को आजा।
ಕುಸ್ಕಾ ಕುಸ್ಕಾ
ಅದಾದ್ರೆ ಆ ದಾನ ಪತ್ರಗಳನ್ನು ದೇಶದ ಮುಂದೆ ಇಟ್ಬಿಡ್ಬೇಕು.
ಈ ಬಿಲ್ಲು ಈ ಪ್ರೆಸೆಂಟ್ ಫಾರ್ಮ್ ಅಲ್ಲಿ ಇದು ಪಾಸ್ ಆಗಲ್ಲ ಅನ್ನೋದನ್ನ ನಾನು
ವಿಷಯ ಚೇಂಜ್ ಮಾಡಬೇಡಿ,
ಬೇಡ, ವಿಷಯ ಮೇಲೆ
ಚಾಲೆಂಜ್ ಮಾಡ್ತೀನಿ.
ವಿಷಯ ಚೇಂಜ್ ಮಾಡಬೇಡಿ.
ವಿಷಯ ಚೇಂಜ್ ಮಾಡೋದು
ಈ ಉತ್ತರ ನಿಮ್ ಪ್ರಶ್ನೆಗೆ ಹೇಳ್ತೀನಿ ಕೇಳಿ.
ಈ ದಾನ ಪತ್ರಗಳನ್ನು ಈ ದಾನ ಪತ್ರಗಳನ್ನು ದೇಶದ ಮುಂದೆ ತೋರಿಸ್ತೀರಾ?
ಬರೀ ಕರ್ನಾಟಕ ರಾಜ್ಯದ ಉದಾಹರಣೆ ಕೊಡ್ತೀನಿ, ಉತ್ತರ ಕೇಳಿ, ಉತ್ತರ ಕೇಳಿ.
ಈ ದಾನ ಪತ್ರಗಳನ್ನ ಈ ದಾನ ಪತ್ರಗಳನ್ನು ತೋರಿಸ್ತೀರಾ?
ಅಜಿತ್ ಜಿ ಚಾಲೆಂಜ್ ಮಾಡಿದಿರಲ್ಲ, ಅದೇನ್ ದೊಡ್ಡ ದೊಡ್ಡ ಲೀಡರ್ಗಳು ನಿಮ್ಗೆ ಉತ್ತರ ಕೊಡ್ಬೇಕು, ನಾನೇ ಕೊಟ್ಬಿಡ್ತೀನಿ. ಎರಡ್ ಸಾವಿರದ ಆರರಲ್ಲಿ ಮುಸಲ್ಮಾನರ ಸಂಖ್ಯೆ ಎಷ್ಟಿತ್ತು, ಇವಾಗ ಸಂಖ್ಯೆ ಎಷ್ಟಿದೆ, ಅದನ್ನ ಎತ್ಬಿಟ್ಟು ನೀವು ಸ್ಟ್ಯಾಟ್ಸ್ ತೆಗಿ ತೋರಿಸ್ರಿ. ಮೂವತ್ ಸಾವಿರ ಹಳ್ಳಿಗಳಿವೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ.
ಅಲ್ರಿ, ನಾನು ಹೇಳ ದಾನ ಪತ್ರಗಳನ್ನು ತೋರಿಸ್ಬಿಡಿ.
ಒಂದೊಂದು ಹಳ್ಳಿಗೆ ಕೇಳಿ ಅಜಿತ್ ಜಿ, ದಾನ ಪತ್ರ ಹಂಡ್ರೆಡ್ ಪರ್ಸೆಂಟ್ ಇರುತ್ತ್ರಿ.
ಇಂಥ ಜಮೀನು ಇಂಥವ್ರು ದಾನ ಕೊಟ್ಟಿದ್ದು ತೋರಿಸ್ರಿ,
ಡಾಕ್ಯುಮೆಂಟ್ ಇಲ್ದಿರ ತಗೊಂಡ್ಬಂದ್ಬಿಟ್ಟು ಯಾವನಾದ್ರು ಈ ಜಾಗ ನಂದು ಈ ಜಾಗ ನಂದು ಕೇಳ್ತಾನ, ಡಾಕ್ಯುಮೆಂಟ್ಸ್ ಇಲ್ದೆ ಕೇಳಕ್ ಸಾಧ್ಯನಾ?
ತೋರಿಸ್ರಿ, ತೋರಿಸ್ರಿ ದಾನ ಪತ್ರಗಳನ್ನ, ತೋರಿಸಿ ದಾನ ಪತ್ರಗಳನ್ನ.
ನೀವೆಲ್ಲ ಅಪಪ್ರಚಾರ ಮಾಡಿದಿರಿ. ಇಲ್ಲಿ ಒಂದ್
ಎಲ್ಲಿಗೆ?
ತೋರ್ಸ್ ನಡಿಯ, ನಿಮ್ ಮನೆ ತೋರ್ಸ್ ನಡಿಯ.
ನಾನೇ ಮನೆ ಕಳ್ದೋಗೈತೆ ಅಂತ ಮನೆ ಹುಡುಕ್ತಾ ಇದ್ದೀನಿ, ಇವನ ಮನೆ ಕರ್ಕೊಂಡು ಹೋಗ್ಬೇಕಂತೆ.
ಮನೆ ಕಳೆದೋಗಿದ್ಯಾ?
ಹೌದು, ಟೂ ಅವರ್ಸ್ ಮುಂಚೆ ಇಲ್ಲೇ ಇತ್ತು ಸರ್.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ವಕ್ಫ್ ಬೋರ್ಡ್ ಮಾಡ್ಕೊಳ್ಳುತ್ತೆ. ಅದ್ರ ಬಗ್ಗೆ ಯಾರ್ದೇ ಏನೋ.
That's fine, that's fine.
We will go for judicial review.
ಯಾವ ಯಾವುದೇ ರಾಜ್ಯದಲ್ಲಿ ದೇಶದಲ್ಲಿ ಒಂದ್ ನಿಮಿಷ ಇದೆ,
Sir, we are not happy with J P
Yogi
ಯಾವುದೇ ಒಬ್ಬ
C.
Adityanath
We will go for judicial review.
ರೈತ ಯಾವ ಇಲ್ಲ ಇಲ್ಲ sir
This bill will fail.
ಒಂದ್ ನಿಮಿಷ.
Ajit, ಯಾವುದೇ ಒಬ್ಬ ರೈತ ಜಮೀನನ್ನು ಉಳುಮೆ ಮಾಡ್ಕೊಂಡಿದ್ರೆ ಒಂದು ಹತ್ತಾರು ವರ್ಷಗಳ ಕಾಲ ಅವನಿಗೆ ಫಾರಂ ನಂಬರ್ ಫಿಫ್ಟಿ ತ್ರೀಗೆ ಅಪ್ಲೈ ಮಾಡ್ಕೋಬೇಕು. ಅವನಿಗೆ ರೈಟ್ಸ್ ಕೊಡ್ತಾರೆ, ಅವನಿಗೆ ಅಲಾಟ್ಮೆಂಟ್ ಲೆಟರ್ ಕೊಡ್ತಾರೆ, ಆ ಜಮೀನು ಅವನಂತೆ ಆಗುತ್ತೆ. ಅವನಿಗೊಂದು ಪತ್ರ ಇರುತ್ತೆ. ಮಹಾರಾಜರ ಕಾಲದಲ್ಲಿ, ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ ಕಾಲದಲ್ಲಿ ಮಹಾರಾಜರು ಮಾಡಿರ್ತಕ್ಕಂಥ ದಾನಗಳು, ದಾನದ ಪತ್ರಗಳು ಇವತ್ತು ರೈತರು ಇಟ್ಕೊಂಡಿದ್ದಾರೆ ಸರ್.
ಅದನ್ನು ಹೋಗಿ ಒಬ್ಬ ನಮ್ದು ಅಂತ ಹೇಳಿಲ್ಲ.
ಅಲ್ಲ ಕೇಳಿ, ಇಲ್ಲ ಇಲ್ಲ ಇಟ್ಕೊಂಡಿದ್ದಾರೆ. ಇವತ್ತು ಅದನ್ನ ಸರ್ಕಾರ ರೆಕಗ್ನೈಸ್ ಮಾಡಿದೆ. ಅದೇ ರೀತಿ ನಿಮ್ಗೆ ಯಾರ್ಯಾರು ಯಾವ್ದಾದ್ರು ದಾನ ಮಾಡಿದ್ರೆ ತಂದ್ಕೊಡಿ, ದಾನ
ಎರಡ್ ಸಾವಿರದ ಆರರ ದಾನಪತ್ರ ಇಲ್ವಾ? ಎರಡ್ ಸಾವಿರದ ಆರರಿಂದ ದಾನಪತ್ರ ಕೇಳ್ತಾ ಇರೋದ್ರಿ.
ಲಾಸ್ಟ್ ಒಂದು ಮಾತು ಹೇಳ್ತೀನಿ ಅಜಿತ್, ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನೋಡಿ.
ಮಾಡಿ ತಂದ್ಕೊಡಿ. ಸುಮ್ಮನೆ ನೋಟಿಫಿಕೇಶನ್ ಮಾಡ್ಬಿಟ್ಟಿದ್ದಲ್ಲ ಒಕ್ಕಂತ ಹೇಳಿದ್ರೆ
ಒಂದೊಂದು ಸರ್ವೇಯರು ಜಮೀನನ್ನ ಸರ್ವೆ ಮಾಡಿ ಒಂದೊಂದೊಂದು ತರ ಸರ್ವೆ ನಂಬರ್ಸು ಒಂದು ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು
ನಮ್ದ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ. ಪ್ರೀತಿ ಇದೆ, ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಕಟ್ಟ ಕಡೆಯ ದಿವಸ ಅಬ್ದುಲ್ ರಜಾಕ್, Abdul Razak ಕಟ್ಟ ಕಡೆಯ ದಿವಸ, ಕಟ್ಟ
ಐ ಸ್ಥಳ gazette notified property, gazette notified property,
ಎರಡ್ ಸಾವಿರದ ಹತ್ತರಲ್ಲಿ
ಕಡೆಯ ದಿವಸ
gazette ನಮ್ಮಪ್ಪ
ಮಾಡಿರೋದು.
ವಕ್ಫ್ ಬೋರ್ಡ್ ಹೆಸರಿಗೆ ಮಾಡಿಕೊಟ್ಟು ಹೋದದ್ದು, ವಕ್ಫ್ ಬೋರ್ಡ್ ಹೆಸರಿಗೆ ಮಾಡಿಕೊಟ್ಟು ಹೋದದ್ದು.
ಮಾಡೋದಲ್ಲ, ಸರ್ವೇಯರ್ ಮಾಡೋದು. ಗವರ್ಮೆಂಟ್ ಅಪಾಯಿಂಟೆಡ್ ಸರ್ವೇಯರ್ ಸರ್ವೆ ಮಾಡಿ ಇದು ಗೆಜೆಟ್ ಪ್ರಾಪರ್ಟಿ ಅಂತ ಹೇಳಿದ್ಮೇಲೆ ಅದೇ ವಕ್ಫ್ ಪ್ರಾಪರ್ಟಿ. ನಾನು ನಮ್ಮಪ್ಪ ಹೇಳಿದ property Waqf Surveyor ಅಪಾಯಿಂಟ್.
Come on, come on. ಬಂದ್.